ಮಂಡ್ಯದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜೋಡಿ ರಸ್ತೆಯಲ್ಲಿ ಇದೀವಿ. ಕಳೆದ ಐವತ್ತು ವರ್ಷದ ಹಿಂದೆ ಈ ಒಂದು ರಸ್ತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಸ್ತೆ ಅಂತ ನಗರಸಭೆಯಲ್ಲಿ ಸಾಂವಿಧಾನಿಕವಾಗಿ ಪ್ರಜಾಪ್ರಭುತ್ವದ ಹಾದಿಲೇನೆ ಈ ಇದಕ್ಕೆ ಹೆಸರಿಟ್ಟರು ಕೂಡ ಐವತ್ತು ವರ್ಷಗಳಿಂದ ಇವರ ಅಸ್ಪೃಶ್ಯತೆ ಮನೋಭಾವನೆಯಿಂದ ಅಂಬೇಡ್ಕರ್ ಅವರ ಹೆಸರನ್ನ ಈ ರೋಡಲ್ಲಿ ಅವರು ಫಲಕಗಳನ್ನ ಹಾಕೋದಿಕ್ಕೆ ಜಿಲ್ಲಾಡಳಿತ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ನಗರಸಭೆ ಆಗ್ಬೋದು ಮುಂದಾಗಿರ್ಲಿಲ್ಲ. ಹಾಗಾಗಿ ಇವತ್ತು ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು, ಅಭಿಮಾನಿಗಳು, ಎಲ್ಲಾ ಸಂಘಟನೆಗಳು ಸೇರಿ ಇವತ್ತು ಇಲ್ಲಿ ಆ ಅಂಬೇಡ್ಕರ್ ಜೋಡಿ ರಸ್ತೆ ಅನ್ನೋದನ್ನ ನಾವು ಆ ಇವತ್ತು ಇಂಪ್ಲ ಇಂಪ್ಲಾಂಟ್ ಮಾಡಿದೀವಿ. ಇದನ್ನ ಜಿಲ್ಲಾಡಳಿತ ಕಾರ್ಯಗತಗೊಳಿಸ್ಬೇಕು. ಏನು ಕಾನೂನು ರೀತಿಲಿ ಕಾರ್ಯಗತಗೊಳಿಸಿ ಇಲ್ಲಿರುವಂತ ಪ್ರತಿಯೊಂದು ಬೋರ್ಡ್ ಅಲ್ಲೂ ಅಂಬೇಡ್ಕರ್ ರಸ್ತೆ ಅನ್ನೋದನ್ನ ಬರಿಬೇಕು ಅಂತ ಆದೇಶ ಮಾಡ್ಬೇಕು ಅಂತ ಈ ಈ ಒಂದು ಸಂದರ್ಭದಲ್ಲಿ ಆ ಮನವಿ ಮಾಡ್ಕೊಳ್ತಿದೀವಿ.
ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಗರಸಭೆಯಲ್ಲಿ ನಡವಳಿಯಾಗಿ ಅನುಮೋದನೆ ಆಗಿದ್ರು ಕೂಡ ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಮಾಡಿರ್ಲಿಲ್ಲ. ಆ ಕಾರಣಕ್ಕೆ ನಾವು ಇವತ್ತು ಪ್ರಗತಿಪರ ಸಂಘಟನೆಗಳು ಎಲ್ಲವೂ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಅಂಬೇಡ್ಕರ್ ಜೋಡಿ ರಸ್ತೆಯನ್ನ ಬೋರ್ಡ್ ನ ಇನ್ಸ್ಟಾಲ್ ಮಾಡಿದೀವಿ, ಸ್ಥಾಪನೆ ಮಾಡಿದ್ವಿ. ಬೇಗ ಆದಷ್ಟು ಬೇಗ ಇದಕ್ಕೆ ಅಧಿಕೃತ ಚಾಲನೆಯನ್ನ ನಗರಸಭೆ ಆಡಳಿತ ಕೊಡಬೇಕು ಅಂತ ಹೇಳಿ ಮತ್ತೆ ಜಿಲ್ಲಾಡಳಿತಕ್ಕೆ ಈ ಸಲ ಈ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಡ್ತೀವಿ.
ಹದಿನೈದು ಆರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಗರಸಭೆ ಎಸ್ ಸೊನ್ನಯ್ಯನವರು ಅಧ್ಯಕ್ಷರಾಗಿದ್ದಂತ ಕಾಲದಲ್ಲಿ ಈ ಜೋಡಿ ರಸ್ತೆಗೆ ಮೈಸೂರು ಡಿವಿಷನ್ ಆಫೀಸ್ ಇಂದ ಅಂಬೇಡ್ಕರ್ ರಸ್ತೆ ಅಂತೇಳಿ ನಾಮಕರಣ ಮಾಡಿ ಅಂತೇಳಿ ಇಲ್ಲಿ ಪತ್ರ ಬರುತ್ತೆ ನಗರಸಭೆಗೆ. ಆ ಆಧಾರದ ಮೇಲೆ ನಗರಸಭೆಯವರು ನಿರ್ಣಯ ಮಾಡಿ ತೀರ್ಮಾನ ಮಾಡಿ ಈ ರಸ್ತೆ ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಹೇಳ್ತಾರೆ. ಆದ್ರೆ ಅವತ್ತಿಂದ ಇವತ್ತಿನವರೆಗೂ ಕೂಡ ಅಂಬೇಡ್ಕರ್ ಜೋಡಿ ರಸ್ತೆ ಅಂತೇಳಿ ಎಲ್ಲೂ ಕೂಡ ನಾಮಫಲಕವನ್ನು ಹಾಕದೆ ಐವತ್ತು ವರ್ಷಗಳಿಂದ ನಗರಸಭೆ ಮತ್ತು ಜಿಲ್ಲಾಡಳಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಹಾಕದೆ ಅವ್ರನ್ನ ಬಹಿಷ್ಕರಿಸಿದ್ರು. ಇವತ್ತು ಹಲವಾರು ವರ್ಷಗಳಿಂದ ಎಲ್ಲ ಪ್ರಗತಿಪರ ಸಂಘಟನೆಗಳ ಜೊತೆಗೂಡಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಕೊಡ್ತಾ ಬಂದಿದ್ವಿ, ಹೋರಾಟವನ್ನ ಮಾಡ್ತಾ ಬಂದಿದ್ವಿ. ಆದ್ರೂ ಇದಕ್ಕೆ ಕಿವಿಗೊಡದೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸಿತ್ತು. ಈ ದಿನ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದಂದು ನಾವು ಎಲ್ಲ ಪ್ರಗತಿಪರರು ಒಂದಾಗಿ ಇವತ್ತು ಇಲ್ಲಿ ನಾಮಫಲಕವನ್ನು ಹಾಕಿದ್ದೇವೆ.
ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನದಂದು ಒಂದು ಐತಿಹಾಸಿಕ ಚಿತ್ರಣವನ್ನ ನಾವೆಲ್ಲ ಕಾಣ್ತಾ ಇದ್ದೇವೆ. ಮಂಡ್ಯ ಜಿಲ್ಲೆಯ ಜನತೆ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿಯಿಂದನೂ ಕೂಡ ಈ ಒಂದು ಪ್ರಕ್ರಿಯೆ ನಡೀತಲೇ ಬಂದಿದ್ರು ಕೂಡ ಈವರೆಗೆ ಅನುಷ್ಠಾನ ಆಗಿರ್ಲಿಲ್ಲ. ಎಲ್ಲ ಪ್ರಗತಿಪರರು ಒಂದಾಗಿ ಸೇರಿ ಯೋಚನೆ ಮಾಡಿ ಇದನ್ನ ಅನುಷ್ಠಾನಗೊಳಿಸಲೇಬೇಕು ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಜಿಲ್ಲಾಡಳಿತಕ್ಕೆ ಮತ್ತೆ ತಾಲೂಕಾಡಳಿತಕ್ಕೆ ಮನವಿ ಮಾಡಿದ್ವಿ. ಸ್ಥಳೀಯ ಪ್ರಾಧಿಕಾರ ಮೃದು ಧೋರಣೆ ತೋರಿಕೊಂಡು ಈವರೆಗೂ ಬಂದಿತ್ತು. ಆದ್ರೆ ನಾವು ಕೂಡ ಈವರೆಗೆ ಕಾನೂನಾತ್ಮಕ ಹೋರಾಟಗಳನ್ನೇ ಮಾಡ್ಕೊಂಡು ಬರ್ತಾ ಬರ್ತಾ ಇದ್ವಿ. ಆಗ ತತ್ಕ್ಷಣದಲ್ಲಿ ಇದು ಬೇರೆ ತರ ತಿರುವು ಪಡ್ಕೊಳ್ಳೋ ರೀತಿಯ ಒಂದು ಸಾಂಕೇತಿಕವಾಗಿ ನಾವು ಮನಗಂಡು ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಈ ನೂರಡಿ ರಸ್ತೆಯನ್ನ ಜೋಡಿ ರಸ್ತೆಯನ್ನಾಗಿ ಮಾರ್ಪಾಡು ಮಾಡಬೇಕು ಅಂತ ಜಿಲ್ಲಾಡಳಿತವನ್ನ ಈ ಕೂಡ ನಾವು ಆಗ್ರಹಿಸುತ್ತಾ.
ಈ ನೂರಡಿ ರಸ್ತೆಯನ್ನ ಅಂಬೇಡ್ಕರ್ ರಸ್ತೆ ಅಂತ ಹೇಳೋ ಹೇಳಿ ನಗರಸಭೆ ರಿಜಿಸ್ಟ್ರೇಷನ್ ಆಗಿತ್ತು. ಆದ್ರೆ ಇಲ್ಲಿ ಗಂಟ ಆದಂತ ಎಲ್ಲ ಜನಪ್ರತಿನಿಧಿಗಳು ಮತ್ತೆ ಜಿಲ್ಲಾಡಳಿತ, ನಗರಸಭೆ ಜೋಡಿ ರಸ್ತೆ ಅಂತ ನಾಮಕರಣ ಮಾಡೋದ್ರಲ್ಲಿ ವಿಫಲವಾಗಿತ್ತು. ಇವತ್ತು ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಅಂಗವಾಗಿ ಬಾಬಾ ಸಾಹೇಬರಿಗೆ ಒಂದು ಮಂಡ್ಯ ನಗರದಲ್ಲಿ ಒಂದು ಐತಿಹಾಸಿಕ ದಿನ ಇವತ್ತು. ಇವತ್ತು ನೂರಡಿ ರಸ್ತೆಯನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೋಡಿ ರಸ್ತೆ ಎಂದು ನಾಮಕರಣ ಮಾಡಲಾಗಿದೆ. ಇದಕ್ಕೆ.
ಆದ ಒಂದು ಐತಿಹಾಸಿಕ ಕ್ಷಣ ಅಂತ ನಂಗೆ ಹೇಳ್ಬೋದು. ಯಾಕಂತ ಅಂದ್ರೆ ಕಳೆದ ಐವತ್ತು ವರ್ಷ ಆಗಿದ್ರು ಅಂಬೇಡ್ಕರ್ ಅವರ ಜೋಡಿ ರಸ್ತೆ ಮಾಡಿದೀವಿ ಅಂತ ಹೇಳಿ ನಗರಸಭೆಯಲ್ಲಿ ನಿರ್ಣಯ ಮಾಡಿ ಐವತ್ತು ವರ್ಷ ಆಗಿದ್ರು. ಇದನ್ನ ಚ- ಒಂದ್ ಜಾರಿಗೊಳಿಸಕ್ಕೆ ಆಗಿದಾರಂತ ವಿಫಲ ಆಗಿರಂತವ್ರು ನಗರಸಭೆ ಮತ್ತು ಜಿಲ್ಲಾಡಳಿತ. ಅವ್ರ ಕೈಲಿ ಮಾಡಕ್ಕಾಗದೇ ಇರೋದ್ನ ಇವತ್ತು ಮಂಡ್ಯದ ಪ್ರಗತಿಪರರು ಮತ್ತು ಪರಿಶಿಷ್ಟ ಸಮುದಾಯದ ಯುವ ನಾಯಕರುಗಳು ಒಟ್ಟುಗೂಡಿ ಇವತ್ತು ಮಂಡ್ಯದ ಪ್ರಮುಖ ರಸ್ತೆ ಆಗಿರಂತ ಈ ನೂರಡಿ ರಸ್ತೆಗೆ ಮತ್ತೆ ನಾವು ಒರಿಜಿನಲ್ ಹೆಸರನ್ನ ದಾಖಲಿಸ್ತಾ ಇದೀವಿ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೋಡಿ ರಸ್ತೆ ಅಂತೇಳಿ ನಾವು ಮಾಡಿದೀವಿ.